ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ San_V ಚಾನಲ್ಗೆ. ನಾನು ಶ್ರೀದೇವಿ ನಾಯಕ್. ಇವತ್ತು ನಾನು ಗೋವಾ ಶೈಲಿಯಲ್ಲಿ ಬಂಗ್ಡಾ ಮೀನಿನ ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಗೋವಾ ಅಂದ ತಕ್ಷಣ ನೆನಪಾಗೋದು ಎಲ್ರಿಗೂ ಗೋವಾ ಬೀಚ್ ಅಲ್ವಾ? ನೆಕ್ಸ್ಟ್ ನೆನಪಾಗೋದೇ ಗೋವಾ ಮೀನು. ಹಾಗಾಗಿ ನಾನು ಇವತ್ತು ಗೋವಾ ಮೀನಿನ ಸಾರು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ನಾನು ಇಲ್ಲಿ ಅರ್ಧ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ ಧನಿಯಾ ಪೌಡ್ರ್ ತೊಗೊಂಡಿದ್ದೀನಿ, 5ರಿಂದ 6 ಬೆಳ್ಳುಳ್ಳಿ ಹೆಸರು ತೊಗೊಂಡಿದ್ದೀನಿ. ಇದು ತ್ರಿಫಳ ಅಂತ, ಇದನ್ನು ನಾನು ನೆಕ್ಸ್ಟ್ ಹೇಳ್ತೀನಿ. ಹಾಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ನಾನು ಹೆಚ್ಕೊಂಡು ತೊಗೊಂಡಿದ್ದೀನಿ. 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿಯನ್ನು ತೊಗೊಂಡಿದ್ದೀನಿ. 5ರಿಂದ 6 ಕಾಶ್ಮೀರಿ ಮೆಣಸಿನ್ಕಾಯಿ, 5ರಿಂದ 6 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರಕ್ಕೆ ತಕ್ಕಂತೆ ನೀವು ಕ್ವಾಂಟಿಟಿನ ಹೆಚ್ಚು ಮಾಡ್ಕೊಳ್ಳಿ. ಒಂದು ನಿಂಬೆ ಹಣ್ಣಿನ ಗಾತ್ರದ ಹುಣಸೆ ಹಣ್ಣನ್ನು ನಾನು ನೀರಲ್ಲಿ ನೆನೆಸ್ಕೊಂಡು ತೊಗೊಂಡಿದ್ದೀನಿ. ಮತ್ತು 4 ಕರಿಮೆಣಸು ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ನೋಡಿ, ಒಂದು ಟೊಮೆಟೊ ಹಣ್ಣು ಮತ್ತು 2 ಹಸಿಮೆಣಸಿನಕಾಯಿ ಮತ್ತು ತ್ರಿಫಳ ಆಮೇಲೆ ತೋರಿಸ್ತಾನೆ ಅಂತ ಹೇಳಿದ್ನಲ್ವ, ಇವುಗಳನ್ನು ನಾನು ಸಪ್ರೇಟಾಗಿ ತೊಗೊಂಡಿದ್ದೀನಿ. ಯಾಕಂದರೆ ಇದನ್ನು ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊಳ್ಳಲ್ಲ, ಸಾರು ಕುದಿಯೋ ಟೈಮಲ್ಲಿ ಮೇಲಿಂದ ಹಾಕ್ಕೋಬೇಕಾಗತ್ತೆ. ಹಾಗಾಗಿ ಇದನ್ನು ನಾನು ಸಪ್ರೇಟ್ ತೊಗೊಂಡು ಉಳ್ಕಿದ್ದೆಲ್ಲ ಇಂಗ್ರೀಡಿಯೆಂಟ್ಸ್ ಏನಿದೆ ಎಲ್ಲ ಅದನ್ನು ನಾನು ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಮೀನು ಸಾರಾಗಿರೋದ್ರಿಂದ ಇದನ್ನು ಫುಲ್ ಫೈನಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ, ಅಂದ್ರೆ ಸಾರು ತುಂಬ ಚೆನ್ನಾಗಿ ಬರೋದು. ನೋಡಿ, ಇಲ್ಲಿ ನಾನು ಕೈಯಲ್ಲಿ ಸ್ವಲ್ಪ ತೊಗೊಂಡು ತೋರಿಸ್ತಾ ಇದ್ದೀನಿ, ಯಾವುದೇ ರೀತಿಯ ತರೆ ತೆರೆಯಾಗಿ ಕಾಣ್ತಾ ಇಲ್ಲ, ಫುಲ್ ಫೈನ್ ಆಗಿದೆ. ಇವಾಗ ನಾನು ಸ್ಟೋವ್ ಆನ್ ಮಾಡಿ ಒಂದು ಕಡಾಯಿ ಇಟ್ಕೊತಾ ಇದ್ದೀನಿ. ನಾನು ಯಾವುದೇ ರೀತಿ ಎಣ್ಣೆ ಬಳಸ್ತಾ ಇಲ್ಲ, ರುಬ್ಬಿರೋ ಮಸಾಲೆಯನ್ನು ಡೈರೆಕ್ಟಾಗಿ ನಾನು ಕಡಾಯಿಗೆ ಹಾಕ್ತಾ ಇದ್ದೀನಿ. ಮತ್ತು ಸ್ವಲ್ಪ ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸ್ ಮಾಡಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀರು ನಿಮಗೆ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಅದೇ ರೀತಿ ಉಪ್ಪು ಸಮೇತ ರುಚಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಇವಾಗ ನಾನು ಇವುಗಳನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿ ಒಂದು ಕುದಿ ಬರೋತನ, ಜಸ್ಟ್ ಒಂದು ಕುದಿ ಬರೋತನ ನಾವು ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡೋಣ. ನೋಡೋಣ ಇವಾಗ ಕುದಿ ಬಂದಿದೆ ಇಲ್ವಾ ಅಂತ. ನೋಡಿ, ಕುದೀತಾ ಇದೆ ಅಲ್ವಾ. ಇವಾಗ ನಾವು ಇಲ್ಲಿ ಟೊಮೆಟೊ ಹಣ್ಣು ಮತ್ತು ಹಸಿಮೆಣಸಿನ್ಕಾಯಿ ತ್ರಿಫಳಗಳನ್ನು ಹಾಕ್ಕೋಬೇಕು. ನೋಡಿ, ನಾನು ಇಲ್ಲಿ ಮೊದಲೇ ಹಸಿಮೆಣಸಿನ್ಕಾಯಿ ಮತ್ತು ಟೊಮೆಟೊ ಹಣ್ಣನ್ನು ಉದ್ದುದ್ದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ. ಇವಾಗ ಹಾಕ್ತಾಯಿದ್ದೀನಿ ಹಸಿಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು ಮತ್ತು ತ್ರಿಫಳ. ಇವುಗಳನ್ನು ಹಾಕಿ ನಾವು ಮತ್ತೆ ಒಂದು 2ರಿಂದ 3 ನಿಮಿಷಕ್ಕೆ ಬಿಡೋಣ. ಮಸಾಲೆ ಚೆನ್ನಾಗಿ ಕುದ್ರೇ ಚೆನ್ನಾಗಿ ಸಾರು ಬರೋದು, ಘಮನೂ ಚೆನ್ನಾಗಿರುತ್ತೆ. ಮುಚ್ಚಳ ಮುಚ್ಚಿ ಬಿಡೋಣ. ಈ ಟೈಮಲ್ಲಿ ನಾವು ಮೀನನ್ನು ಫುಲ್ ಚೆನ್ನಾಗಿ ವಾಶ್ ಮಾಡಿ ತೊಗೊಳ್ಳೋಣ. ನೋಡಿ, ನಾನು ಮೊದಲೇ ಮೀನನ್ನು ಕಟ್ ಮಾಡಿ ಒಂದು 10ರಿಂದ 15 ನಿಮಿಷ ಉಪ್ಪು ಹಚ್ಚಿ ಇಟ್ಟಿದ್ದೆ. ಇವಾಗ ಕ್ಲೀನಾಗಿ ತೊಳ್ಕೊಂಡು ಬಂದಿದ್ದೀನಿ. ಅರ್ಧ ಮೀನು ಫ್ರೈಗೆ ತೊಗೊಂಡಿದ್ದೀನಿ, ಇನ್ನು ಅರ್ಧ ಮೀನು ಸಾರಿಗೆ ತೊಗೊಂಡಿದ್ದೀನಿ. ಟೈಮ್ ಆಗಿದೆ, ನೋಡೋಣ.
ಹಾಂ, ನೋಡಿ, ಇವಾಗ ಫುಲ್ ಚೆನ್ನಾಗಿ ಕುದ್ದಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಥರ ಕಲರ್ ಚೇಂಜ್ ಆಗೋ ತನಕ ಕುದಿಸ್ಬೇಕಾಗುತ್ತೆ. ಇವಾಗ ನಾವು ಮೀನನ್ನು ಆ್ಯಡ್ ಮಾಡ್ಕೊಳ್ಳೋಣ. ಮೀನನ್ನು ಹಾಕಿದ ತಕ್ಷಣ ನಾವು ಸೌಟು ಮಾಡಬಾರ್ದು, ಯಾಕಂದರೆ ಮೀನುಗಳು ಒಡೆಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲ ಅಡ್ಜಸ್ಟ್ ಮಾಡಿ ಮತ್ತೆ ನಾವು 2ರಿಂದ 3 ನಿಮಿಷ ಮೀನುಗಳನ್ನು ಬೇಯಲಿಕ್ಕೆ ಬಿಡೋಣ ಪ್ಲೇಟ್ ಮುಚ್ಚಿ. ನೋಡಿ, 2-3 ನಿಮಿಷ ಆಗಿದೆ, ಚೆಕ್ ಮಾಡೋಣ. ತುಂಬ ಚೆನ್ನಾಗಿ ಘಮ ಬರ್ತಿದೆ ರೀ. ಎಲ್ಲರೂ ಟ್ರೈ ಮಾಡಿ ಖಂಡಿತ. ನೋಡೋಣ, ಸ್ವಲ್ಪ ಫ್ರೆಶ್ ಮಾಡಿ ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ, ಆದರೂ ನಿಮಗೋಸ್ಕರ ನಾನು ಸ್ವಲ್ಪ ಮೀನನ್ನು ಫ್ರೆಶ್ ಮಾಡಿ ನೋಡಿದೆ. ಆಗಿದೆ, ಬೆಂದಾಗಿದೆ. ಈ ಟೈಮಲ್ಲಿ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ರೀ. ಫುಲ್ ಸಿಂಪಲ್ಲಾಗಿ, ಯಾವುದೇ ರೀತಿ ಹೆಚ್ಚು ಮಸಾಲೆ ಪದಾರ್ಥಗಳು ಏನೂ ಇಲ್ಲ, ಸಿಂಪಲ್ಲಾಗಿ ಗೋವಾ ಶೈಲಿಯಲ್ಲಿ ಮಾಡಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಇವಾಗ ನಾನು ಸ್ಟೋವ್ ಆಫ್ ಮಾಡಿ ತೊಗೊಂಡಿದ್ದೇನೆ ನೋಡಿ. ಮೊದಲೇ ನಾನೊಂದು ಪ್ಲೇಟಲ್ಲಿ ಅನ್ನ ಮತ್ತು ಈರುಳ್ಳಿ, ಸೌತೆಕಾಯಿ ಹೆಚ್ಚಿ ತೊಗೊಂಡಿದ್ದೆ. ನೋಡಿ, ನಾನು ಸರ್ವ್ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಮೀನು ಫ್ರೈ ಕೂಡ ಮಾಡಿದ್ದೀನಿ. ಇದನ್ನು ನಾನು ಇದರ ಇಂಗ್ರೀಡಿಯೆಂಟ್ಸ್ ಏನು ತೋರಿಸಿಲ್ಲ. ನೆಕ್ಸ್ಟ್ ಟೈಮ್ ಖಂಡಿತ ನಾನು ಮೀನು ಫ್ರೈದೇ ವಿಡಿಯೋ ಮಾಡಿ ತೋರಿಸ್ತೀನಿ. ಇವಾಗ ನೋಡಿ, ಗೋವಾ ಶೈಲಿಯಲ್ಲಿ ಬಂಗಡ ಮೀನು ಸಾರು ಮತ್ತು ಬಂಗಡ ಫ್ರೈ ಸವಿಯಲು ಸಿದ್ಧವಾಗಿದೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಬಿಸಿ ಬಿಸಿಯಾದ ಬಂಗಡ ಫ್ರೈ. <laughs> Thank you friends, ಎಲ್ರಿಗೂ. ಮತ್ತೊಮ್ಮೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಬಾಯ್.